ಜೇವರ್ಗಿ ಯಾಳವಾರ ಗ್ರಾಮ ಪಂಚಾಯಿತಿಯಲ್ಲಿ ನಡೆದ ಭ್ರಷ್ಟಾಚಾರದ ವಿರುದ್ಧ ಗ್ರಾಮ ಪಂಚಾಯಿತಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. ಯಾಳವಾರ ಗ್ರಾಮ ಪಂಚಾಯಿತಿಯಲ್ಲಿ 2025ರ ಸಾಲಿನ 15ನೇ ಹಣಕಾಸು ಯೋಜನೆ ಅಡಿಯಲ್ಲಿ ನಡೆದ ಭ್ರಷ್ಟಾಚಾರ ಖಂಡಿಸಿ ಆದರ್ಶ ಗ್ರಾಮ ಸಮಿತಿ ಯಾಳವಾರ ನೇತೃತ್ವದಲ್ಲಿ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಯಳವಾರ, ಸೀರತಹಳ್ಳಿ, ಕೊಡಚಿ, ಲಕಣಾಪುರ, ಚಿಗರಳ್ಳಿ ಗ್ರಾಮಗಳ ಜನರೊಂದಿಗೆ ಪಂಚಾಯಿತಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ಮಾಡಲಾಯಿತು. ಹೋರಾಟದ ಸ್ಥಳಕ್ಕೆ ಜೀವರ್ಗಿ ತಹಶೀಲ್ದಾರರು ಹಾಗೂ ಜೀವರ್ಗಿ ತಾಲೂಕ್ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಬಂದು ಬೇಡಿಕೆಗಳ ಬಗ್ಗೆ ಚರ್ಚಿಸಿ ತಮ್ಮ ಬೇಡಿಕೆಯಂತೆ ಈಗಾಗಲೇ ತನಿಖಾ ತಂಡ ನೇಮಿಸಿದೆ. ನಾಳೆಯಿಂದಲೇ ತನಿಖೆ ಮಾಡಿಸಿ ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕಾನೂನಿನ ಕ್ರಮ ಜರುಗಿಸಲಾಗುವುದು ಎಂದು ಹೇಳಿದರು. ಹಾಗೂ ಪಂಚಾಯತ್ನಲ್ಲಿ ಇರಬೇಕಾದ 15ನೇ ಹಣಕಾಸು ಯೋಜನೆಯ ಕ್ರಿಯಾಯೋಜನೆ ಸೇರಿದಂತೆ ಹಲವು ದಾಖಲೆ ಇರದೇ ಇದರಿಂದ ಪಂಚಾಯತ್ ಕಾರ್ಯದರ್ಶಿಗೆ ದಾಖಲೆ ಇಲ್ಲದ ಬಗ್ಗೆ ಲಿಖಿತವಾಗಿ ಕೊಡಲು ಕಾರ್ಯನಿರ್ವಾಹಕ ಅಧಿಕಾರಿಗಳು ಹೇಳಿ ದಾಖಲೆ ಕೊಡಿಸಿದರು. ಅಧಿಕಾರಿಗಳ ಭರವಸೆಯ ನಂತರ ಹೋರಾಟ ತಾತ್ಕಾಲಿಕವಾಗಿ ಹಿಂದೆ ಪಡೆಯಲಾಯಿತು. ವರದಿ ರಜೆ ಸಾಹೇಬ್ ಜೀವರ್ಗಿ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಆಗ್ತಾ ಇಲ್ಲ. ಇದು ಮಾಡ್ಬೇಕಾದಂತ ಕೆಲಸ ಅಧಿಕಾರಿಗಳದು. ನೀವು ಯಾರೋ ನಮ್ಮಂತ ಯಾರೋ ಒಬ್ಬರಿಬ್ಬರು ಬ್ಲ್ಯಾಕ್ ಮೇಲ್ ಮಾಡಿದ್ರೆ ಬ್ಲ್ಯಾಕ್ ಮೇಲ್ಗೆ ಹೆದರೋ ಅವಶ್ಯಕತೆ ಇಲ್ಲ. ನೀವು ತಾವು ಪ್ರಾಮಾಣಿಕವಾಗಿ ಕೆಲಸ ಮಾಡಿದರೆ ತಮ್ಗೆ ಯಾರಿಗೂ ಭಯ ಇರುವಲ್ಲ. ತಾವು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರೆ ನಿಮ್ಮ ಜೊತೆಗೆ ನಾವು ಇರ್ತೀವಿ, ನಾವು ಕೂಡ ನಿಮ್ಮ ಜೊತೆಗೆ ಇರ್ತೀವಿ. ಯಾಕಂದ್ರೆ ನೀವು ಕೆಲಸನೇ ಮಾಡಲ್ಲದಾಗ ನಾವು ನಿಮಗೆ ಜೊತೆಗೆ ಹೆಂಗಿರ್ಲಿಕ್ಕೆ ಸಾಧ್ಯ? ತಾವು ನಿಮ್ಗೆ ನಾವು ಬೆಂಬಲ ಮಾಡ್ಲಿಕ್ಕೆ ಹೇಗೆ ಸಾಧ್ಯ? ತಾವು ಕೇವಲ ಒಂದು ವರ್ಷದಲ್ಲಿ ಈ ಬಂದಂತ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಲ್ಲಿ ಒಂದು ವರ್ಷ ಇಲ್ಲಿ ಬಂದು ನಮ್ಮ ವ್ಯವಹಾರಕ್ಕೆ ಬಂದು ಒಂದು ವರ್ಷ ಆಯ್ತು. ಅಭಿವೃದ್ಧಿ ಕೆಲಸ ಏನಾದ್ರೂ ಮಾಡಿದ್ರೆ ಏನಂದ್ರೆ ಅದು ಸೊನ್ನೆ. ಅಭಿವೃದ್ಧಿ ಕೆಲಸ ಕೇಳಿದರೆ ಇಲ್ರಿ ನಾವು ಮಾಡೋದಕ್ಕಾಗಲ್ಲ ಅಂತಾರ. ಇವತ್ತು ಲೂಟಿ ಮಾಡೋದಕ್ಕಾಗ್ತದ? ಲೂಟಿ ಮಾಡೋದಕ್ಕೆ ನಿಮ್ಗೆ ಯಾರು ಪರ್ಮಿಷನ್ ಕೊಟ್ಟಿದ್ರು? ನಿಮ್ಗೆ ಯಾವ ಅಧಿಕಾರಿಗಳ ಬೆಂಬಲ ಇದೆ? ಯಾರ ಪರ್ಮಿಷನ್ ಕೊಟ್ಟಿದ್ರು? ಹ್ಯಾಂಗ ಲೂಟಿ ಮಾಡಿದ್ರು? ಅದನ್ನು ಇವತ್ತು ತಾವು ಉತ್ತರ ಕೊಡ್ಬೇಕು ಜನರ ಮಧ್ಯೆ. ಬಂದಂತ ಅಧಿಕಾರಿಗಳೇ ನಾನು ಪ್ರಶ್ನೆ ಕೇಳ್ತೀನಿ, ಇಂತಹ ಭ್ರಷ್ಟ ಅಧಿಕಾರಿಗಳನ್ನು ಇಟ್ಕೊಂಡು ತಾವು ಹೇಗೆ ಅಭಿವೃದ್ಧಿ ಕೆಲಸ ಮಾಡ್ಲಿಕ್ಕೆ ಸಾಧ್ಯ? ಇಂತಹ ಭ್ರಷ್ಟ ಅಭಿವೃದ್ಧಿ ಅಧಿಕಾರಿಗಳನ್ನು ಇಟ್ಕೊಂಡು ಈ ಗ್ರಾಮವನ್ನು ಹೇಗೆ ಬದಲಾವಣೆ ಮಾಡ್ಲಿಕ್ಕೆ ಸಾಧ್ಯ? ಈ ಗ್ರಾಮದಲ್ಲಿ ಜನ ನಿಮ್ಗೇನು ಬೇಡ್ತಾ ಇಲ್ಲ, ಕುಡಿಯೋದಕ್ಕೂ ನೀರು. ಈ ಗ್ರಾಮದಲ್ಲಿ ಜನ ಏನು ಬೇಡ್ತಾ ಇಲ್ಲ, ರಸ್ತೆ. ಈ ಗ್ರಾಮದ ಜನ ಬೇಡ್ತಾ ಇರೋದು ನೀರು, ರಸ್ತೆ, ಶೌಚಾಲಯ, ಮನೆಗಳು, ಇವನ್ನೇ ಬೇಡ್ತಾ ಇವಿ ಬಿಟ್ಟು ನಿಮ್ದು ಏನೂ ಕೆಲಸ. ಇವತ್ತು ಆ ಕೆಲಸ ಏನಾದ್ರೂ ಆಗ್ತಾ ಇದೆ? ಇಲ್ಲ.
ಅದಕ್ಕೆ ಇವತ್ತು ನಾನು ಸ್ಪಷ್ಟವಾಗಿ ಬಂದಂತ ಅಧಿಕಾರಿಗಳಿಗೆ ಮತ್ತು CO ಅವರಿಗೆ, EO ಅವರಿಗೆ ಹೇಳೋದೇನಂದ್ರೆ, ತಾವು ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳೇ, ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳೇ, ಈ ಕೂಡಲೇ ತಪ್ಪಿಸ್ತರನ್ನು ಕಠಿಣ ಶಿಕ್ಷೆಗೆ ಒಳಪಡಿಸಬೇಕು. ತಪ್ಪಿಸ್ತರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಹಾಕಿಸಬೇಕು. ತಪ್ಪಿಸ್ತ ಯಾರೇ ಇರಲಿ, ಅದು ತನಿಖೆ ಆಗಿ ಅವರೆಲ್ಲರನ್ನು ಒಳಗ ಮಾಡಿ ಸರ್ಕಾರ ಏನು ಜನರ ಅಭಿವೃದ್ಧಿಗಿರುವಂತ ಹಣ ಅದು ಅಭಿವೃದ್ಧಿನೇ ಆಗಬೇಕೆನ್ನುವಂತ ಉದ್ದೇಶದಿಂದ ಇವತ್ತು ಈ ಹೋರಾಟ ನಡ್ತಾ ಇದೆ. ಇದು ಹೋರಾಟ ಯಾವುದೇ ಒಬ್ಬ ವ್ಯಕ್ತಿಯ ವಿರೋಧ ಅಲ್ಲ. ಈ ಹೋರಾಟ ಯಾವುದೇ ವ್ಯಕ್ತಿಗೆ ವಿರೋಧ ಮಾಡ್ಬೇಕನ್ನಂತ ಉದ್ದೇಶದಿಂದ ಅಲ್ಲ. ಈ ಹೋರಾಟ ಜನರ ದುಡ್ಡು ಜನರ ಅಭಿವೃದ್ಧಿ ಆಗ್ಬೇಕು, ಜನರ ದುಡ್ಡು ಜನರಿಗೆ ಸರಿಯಾಗಿ ಉಪಯೋಗ ಆಗ್ಬೇಕನ್ನಂತ ಉದ್ದೇಶದಿಂದ ಇರುವಂತ ಹೋರಾಟ. ಅದಕ್ಕಾಗಿ ಈ ಹೋರಾಟ ಎಲ್ಲಿವರೆಗೆ ಈ ಭ್ರಷ್ಟ ಅಧಿಕಾರಿಗಳನ್ನು ವಜಾ ಮಾಡೋದಿಲ್ಲ, ಎಲ್ಲಿವರೆಗೆ ಈ ಭ್ರಷ್ಟ ಅಧಿಕಾರಿಗಳಿಂದ ಆ ಹಣ ವಸೂಲು ಮಾಡಲ್ಲ, ಅಲ್ಲಿವರೆಗೆ ಹೋರಾಟ ಮುಂದುವರ್ಕೊಂಡು ಹೋಗುತ್ತೆ ಅನ್ನುವಂತ ಮಾತು ಈ ಸಂದರ್ಭದಲ್ಲಿ ನಾನು ಹೇಳುತ್ತೇನೆ. ಅದಕ್ಕಾಗಿ ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೆ ವಂದಿಸಿ ನನ್ನ ಮಾತನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಆದರ್ಶ ಗ್ರಾಮ ಸಮಿತಿ.
ಆದರ್ಶ ಗ್ರಾಮ ಸಮಿತಿ ಅಧ್ಯಕ್ಷರು.
ನಾವು ಏನು ಮಾಡಬೇಕಿತ್ತು ಏನು ಮಾಡಿಲ್ಲ. ಆ ಜನರಿಗೆ ನಾಳೆ ನಾವೇನಾದ್ರು ಪ್ರಾಮಾಣಿಕವಾಗಿ ಮಾತನಾಡಕ್ಕೆ ಸಾಧ್ಯ ಇಲ್ಲ. ಇದು ಇವತ್ತು ಜನ ಓಟ್ ಕೊಟ್ಟಾರ, ನಾವು ಎಲ್ಲ ಸದಸ್ಯರಾಗಿವಿ, ನಾವು PDO ಇದೀವಿ, EO ಇದೀವಿ, CO ಇದೀವಿ. ಆದರೆ ನಿಮ್ಮ ಆತ್ಮಸಾಕ್ಷಿಗೆ ವಿರೋಧವಾಗಿ ತಾವು ನಡ್ಕೊಳ್ಳತಾ ಇದ್ದೀರಿ. ಇದು ನಡೆಯೋದಿಲ್ಲ. ನೀವು ಇವತ್ತು ನೋಡಿ, ಸಂಪೂರ್ಣ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬರುವಂತ ಅಭಿವೃದ್ಧಿ ಕಾಮಗಾರು ಎಲ್ಲ ಕಾಮಗಾರಿ ಹಾಗೆ ತಟಸ್ಥಾಗಿ ನಿಂತಿದೆ. ಒಂದೇ ಒಂದು ಅಭಿವೃದ್ಧಿ ಕಾಮಗಾರಿ ಆಗ್ತಾ ಇಲ್ಲ. ಒಂದೇ ಒಂದು ಅಭಿವೃದ್ಧಿ ಕಾಮಗಾರಿ ಅಧಿಕಾರಿಗಳಿಗೆ ಇವತ್ತು ನಾ ಕೇಳ್ತೀನಿ, ನೀವು ತೋರಿಸ್ಲಿಕ್ಕೆ ಸಾಧ್ಯ ಇದೆ ಏನಂತ. ಇವತ್ತು ಮನೆ ನೋಂದಣಿ ಮಾಡ್ಬೇಕಾದ್ರೆ ಒಬ್ಬ ಅಧಿಕಾರಿ ನೋಂದಣಿ ಮಾಡ್ಲಿಕ್ಕೆ ತಯಾರಿಲ್ಲ. PDO ಕೇಳಿದರೆ ಸೆಕ್ರೆಟರಿ ಕಾರ್ಯದರ್ಶಿ ಹೆಸರು ಹೇಳ್ತಾರೆ, ಕಾರ್ಯದರ್ಶಿ ಕೇಳಿದರೆ PDO ಹೆಸರು ಹೇಳ್ತಾರೆ. ಇಂಥ ಇಷ್ಟೇ ಮಾಡಿ ನಮ್ ಜನರ ಏನ್ ನೋಂದಣಿ ಮಾಡುವಂತ ಕೆಲಸ, ಜನರಿಗೆ ಅನುಕೂಲ ಮಾಡುವಂತ ಕೆಲಸ ಆಗ್ತಾ ಇಲ್ಲ. ಯಾಕಂದ್ರೆ ಅದು ಆಗ್ತಾ ಇಲ್ಲ. ಎಲ್ಲಿ ಹಿಂದಿನ ಬಾಗಿಲಿಂದ ಯಾರು ದುಡ್ಡು ಕೊಡ್ತಾರೆ ಅದು ನೋಂದಣಿ ಆಗ್ತದೆ. ಇದು ಭ್ರಷ್ಟಾಚಾರ ಅತಿ ಹೆಚ್ಚು ಆಗಿ ತುಳ್ತಾ ಇದೆ. ನೋಡಿ, ಜನರ ಕೆಲಸ ಮಾಡೋದಕ್ಕಿದ್ದೀರಿ ತಾವು, ಈ ರೈತರ ಕೆಲಸ ಮಾಡೋದಕ್ಕಿದ್ದೀರಿ ತಾವು, ಈ ಬಡ ಜನರಿಗೆ ಏನಾದ್ರು ಸಹಾಯ ಮಾಡೋದಕ್ಕೆ ತಮ್ಗೆ ಸಂಬಳ ಕೊಡ್ತಾ ಇದೆ ವಿನಾ ತಾವು ಮೋಜ ಮಸ್ತಿ ಮಾಡಿ ದೊಡ್ಡ ದೊಡ್ಡ ಗಾಡಿ ತಗೊಂಡು ಏಸಲ್ಲೇ ತಿರುಗಾಡಕ್ ನಿಮ್ಗೆ ದುಡ್ಡು ಕೊಡ್ತಾ ಇಲ್ಲ. ಇದು ನೆನಪಿನಲ್ಲಿ ಇಟ್ಕೊಳ್ಳಿ. ಇವತ್ತು ಸಂಪೂರ್ಣ ಗ್ರಾಮ ಪಂಚಾಯಿತಿಯಲ್ಲಿ ಅಭಿವೃದ್ಧಿ ಕೆಲಸಗಳು ಕುಂಠಿತಗೊಂಡು ಸಂಪೂರ್ಣ ಲೂಟಿ ಹೊಡೆದು ಇವತ್ತು ಉದ್ಯೋಗ ಖಾತ್ರಿ ಯೋಜನೆ, ಬಡ ಕೂಲಿ ಕಾರ್ಮಿಕರು ದುಡಿಯುವಂತ ಅವರಿಗೆ ಕೂಲಿ ಕೊಡಬೇಕು, ಅವರಿಗೆ ನಾವು ಸರಿಯಾಗಿ ಪಗಾರ ಕೊಡಬೇಕು.
ನಾಯಕ.
ಹೋರಾಟ.
ಏನೇ ಬರಲಿ, ಏನೇ ಬರಲಿ, ಎಲ್ಲಿವರೆಗೆ ಹೋರಾಟ?
ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ, ಗೆಲ್ಲುವರೆಗೆ ಹೋರಾಟ.
ರಸ್ತೆ ನಮಗೆ ರಸ್ತೆ ನಮಗೆ, ನೀರು ನಮಗೆ, ನೀರು ನಮಗೆ, ವಿದ್ಯುತ್ ನಮಗೆ, ವಿದ್ಯುತ್ ನಮಗೆ, ಶೌಚಾಲಯ ನಮಗೆ, ಶೌಚಾಲಯ ನಮಗೆ.
ಬೇಕೇ ಬೇಕು, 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 ಬೇಕೇ ಬೇಕು.
ಪಂಚಾಯಿತಿಯಲ್ಲಿ ಬಂದಂತ ಅನುದಾನ ದುರ್ಬಳಕೆ ಮಾಡಿಕೊಂಡಂತ ಪಿಡಿಒ ಅಮಾನತು ಆಗ್ಲೇಬೇಕು, ಆಗ್ಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ಪಂಚಾಯಿತಿಗೆ ಬಂದ ಅನುದಾನ ದುರ್ಬಳಕೆ ಮಾಡಿಕೊಂಡಂತ ಪಿಡಿಒಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಎಲ್ಲಿವರೆಗೆ ಹೋರಾಟ?
ಗೆಲ್ಲುವರೆಗೆ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಏನೇ ಬರಲಿ, ಏನೇ ಬರಲಿ, ಎಲ್ಲಿವರೆಗೆ ಹೋರಾಟ?
ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ, ಗೆಲ್ಲುವರೆಗೆ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.